ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಈ ಆಕ್ನಿ ಮತ್ತು ಪಿಂಪಲ್ಸ್ ಪ್ರಾಬ್ಲಮ್ಸ್ಗೆ ಹೇಗೆ ನಾವು ಪರಿಹಾರ ಕಂಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಕೆಲವರಲ್ಲಿ ಈ ಟೀನೇಜರ್ಸಲ್ಲಿ ಬಂದರೆ ಕೆಲವರಿಗೆ PMS ಅಲ್ಲಿ ಬರುತ್ತೆ, ಇನ್ನು ಕೆಲವರಲ್ಲಿ ತುಂಬ ಸಿಬಮ್ ಪ್ರೊಡಕ್ಷನ್ ಕೂಡ ಅಲ್ಲಲ್ಲೇ ಆಕ್ನಿ ಬ್ರೇಕ್ಔಟ್ಸ್ ಆಗ್ತಿರತ್ತೆ. ಹಾಗೆ ತುಂಬ ದೇಹದಲ್ಲಿ ಹೀಟ್ ಪ್ರೊಡಕ್ಷನ್ ಆದಾಗ ಕೂಡ ನಮ್ಗೆ ಆಕ್ನಿ ಬ್ರೇಕ್ಔಟ್ಸ್ ಆಗ್ತಾ ಬರುತ್ತೆ. ಇಲ್ಲ ಅಂದರೆ ನಮ್ಮ ದೇಹದಲ್ಲಿ ರಕ್ತ ಶುದ್ಧೀಕರಣ ಒಂದು ನೈಸರ್ಗಿಕವಾಗಿ ಆಗಲಿಲ್ಲ ಅಂತ ಅಂದಾಗ್ಲೂ ತುಂಬ ಟಾಕ್ಸಿನ್ಸ್ ನಮ್ಮ ದೇಹದಲ್ಲಿ ಜಮೆ ಆದಾಗ ಕೂಡ ನಮ್ಮ ಮುಖದಲ್ಲಿ ಆಕ್ನಿ ಬ್ರೇಕ್ಔಟ್ಸ್ನ ಕಾಣ್ಬೋದು. ಇದಕ್ಕಾಗಿ ನಾವು ಮನೇಲೇ ಏನು ಮನೆ ಮದ್ದನ್ನ ನೋಡ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗೋಣ. ಇದಕ್ಕಾಗಿ ನಮಗೆ ಬೇಕಾಗಿರೋದು ನ್ಯಾಚುರಲ್ ನೀಮ್ ಲೀವ್ಸ್, ಅಂದರೆ ಒಂದು ನ್ಯಾಚುರಲ್ ಆಗಿ ಒಂದು ಹಸಿಯಾಗಿ ಸಿಗುವಂತಹ ಒಂದು ಬೇವಿನ ಎಲೆಗಳು. ಈ ಬೇವಿನ ಎಲೆಗಳನ್ನ ನಾವು ತಗೊಂಬಂದು ಕಲ್ಲಿನಲ್ಲಿ ಅರಿಬೇಕು. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕುಟಾಣಿ ಇದ್ದೇ ಇರುತ್ತೆ. ಇದನ್ನ ಆದಷ್ಟು ಮಿಕ್ಸಿಗೆ ಹಾಕೋ ಬದಲು ಒಂದು ಈ ಕುಟಾಣಿಲಿ ಅಥವಾ ಅರಿಯೋ ಕಲ್ಲಲ್ಲಿ ನಾವು ಇದನ್ನ ಚೆನ್ನಾಗಿ ಅರಿಬೇಕು. ಇದ್ರ ಜೊತೆಗೆ ಸ್ವಲ್ಪ ನಾವು ಸಿನಮನ್ ಸ್ಟಿಕ್ಸ್ ಅಂದ್ರೆ ಚಕ್ಕೆ ಒಂದು ಏನ್ ಚಕ್ಕೆ ಸ್ಟಿಕ್ ಸಿಗತ್ತೆ ಇದನ್ನ ಕೂಡ ನಾವು ತಗೊಂಡು ಇದನ್ನ ಚೆನ್ನಾಗಿ ಅರಿಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಚಂದನ, ಅಂದ್ರೆ ನಮ್ಗೆ ನ್ಯಾಚುರಲ್ ಆಗಿ ಅಂದ್ರೆ ಒಂದು ಒಳ್ಳೆ ಒಂದು ಈ ಕಾವೇರಿ ಎಂಪೋರಿಯಂ ಅಲ್ಲಿ ಸಿಗುವಂತ ಚಂದನನ ನಾವು ತಗೊಂಬರ್ಬೇಕಾಗತ್ತೆ. ಆದಷ್ಟು ಆನ್ಲೈನಲ್ಲಿ ತಗೋಬೇಡಿ, ಯಾಕಂದ್ರೆ ಆನ್ಲೈನಲ್ಲಿ ಮಿಕ್ಸ್ ಇರೋದು ಬರುತ್ತೆ. ನಮಗ್ ಬೇಕಾಗಿರೋದು ಪ್ಯೂರ್ ಚಂದನ ಪೌಡರು. ಇಲ್ಲಾಂದ್ರೆ ನಿಮಗೆ ಪ್ಯೂರ್ ಚಂದನ ಪೌಡರ್ ಸಿಗತ್ತೆ ಅಂದ್ರೂ ಓಕೆ, ಇಲ್ಲಾಂದ್ರೆ ಆ ಚಂದನ ಚಕ್ಕೆನ ತಗೊಂಡ್ ಬಂದು ನೀವು ಇದನ್ನ ಕಲ್ಲಲ್ಲಿ ತೇಯ್ಬೇಕಾಗತ್ತೆ. ತೇಯ್ದು ಈ ಒಂದು ಮಿಶ್ರಣವನ್ನ ಜೊತೆಗೆ ಸ್ವಲ್ಪ ಇದೆ ಕರ್ಡ್, ಅಂದ್ರೆ ನಮ್ಗೆ ಈ ಡ್ರೈ ಸ್ಕಿನ್ ಅಲ್ಲಿ ಇರೋರ್ಗೆ ಈ ಆಕ್ನಿ ಬ್ರೇಕ್ಔಟ್ ಸ್ವಲ್ಪ ಕಡಿಮೆನೇ ಇರುತ್ತೆ. ನಮ್ಗೆ ಈ ಒಂದು ಆಯಿಲಿ ಸ್ಕಿನ್ ಯಾರಿಗಿರುತ್ತೆ, ಸಿಬಮ್ ಪ್ರೊಡಕ್ಷನ್ ಯಾರಿಗಿರುತ್ತೆ, ಇವರಲ್ಲಿ ನಾವು ಆಕ್ನಿ ಬ್ರೇಕ್ಔಟ್ಸ್ನ ಜಾಸ್ತಿ ನೋಡ್ತೀವಿ. ಹಾಗೆ ಇದು ಬರೀ ಆಕ್ನಿ ಬ್ರೇಕ್ಔಟ್ಸ್ ಅಲ್ದೇನೆ ನಮ್ಮ ಮುಖದಲ್ಲಿ ಈ ಆಕ್ನಿಯಿಂದ ಬಂದು ಬಂದು ಏನಾಗಿರುತ್ತೆ, ಓಪನ್ ಪೋರ್ ಸ್ಟಾರ್ಟ್ ಆಗಿರುತ್ತೆ. ನಮ್ಗೆ ಎಲ್ಲಿ ಆಕ್ನಿ ಬ್ರೇಕ್ಔಟ್ಸ್ ಆಗಿರುತ್ತೆ ಸುತ್ತ, ಅದ್ರ ಸುತ್ತ ನಮ್ಗೆ ಸಣ್ಣ ಸಣ್ಣ ರಂಧ್ರಗಳು ಕೂಡ ನಾವು ಕಾಣಿಸ್ತೀವಿ. ಇದರಿಂದ ಏನಾಗತ್ತೆ, ಮುಖದಲ್ಲಿ ಬೇಗ ಇದು ಡಸ್ಟನ್ನ ಅಟ್ರಾಕ್ಟ್ ಮಾಡಿ ಮುಖದಲ್ಲಿ ಜಾಸ್ತಿ ಏನೋ ಒಂದು ಪಿಂಪಲ್ಸ್ ಆಗಿರ್ಬೋದು, ಆಕ್ನಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಮನೆ ಮದ್ದನ್ನ ಅಂದ್ರೆ ಈ ಒಂದು ಇದನ್ನ ಮೊಸರನ್ನ ಮಿಕ್ಸ್ ಮಾಡಿಕೊಂಡು ಬೇವಿನ ಪೇಸ್ಟು, ಇದಕ್ಕೆ ಚಕ್ಕೆ ಪುಡಿ ಮತ್ತೆ ಚಂದನದ ಪುಡಿ, ಇದಿಷ್ಟನ್ನು ನಾವು ಮೊಸರಲ್ಲಿ ಮಿಕ್ಸ್ ಮಾಡಿ ನಾವು ಮುಖಕ್ಕೆ ಹಚ್ತಾ ಬರಬೇಕು. ಹಚ್ಚಿ 20ರಿಂದ 25 ನಿಮಿಷ ಬಿಟ್ಟು ಕಡಲೆ ಹಿಟ್ಟಲ್ಲಿ ನಿಮ್ಮ ಮುಖ ತೊಳಿಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಜಮೆ ಆಗಿರುವಂಥ ಆಯಿಲ್, ಯಾಕಂದ್ರೆ ನಾನು ಈಗಾಗಲೇ ಹೇಳಿರೋ ಹಾಗೆ ಬೇಸನಲ್ಲಿ ಒಂದು ಒಳ್ಳೆ ಆಸ್ಟ್ರಿಜೆಂಟ್ ಅಂಶ ನಮಗಿರುತ್ತೆ. ಇದೇನು ಮಾಡತ್ತೆ, ಆಯಿಲಿ ಸ್ಕಿನ್ನ ಕ್ಲೀನ್ ಮಾಡಿ ಇದು ತುಂಬ ಚೆನ್ನಾಗಿ ಡ್ರೈ ಮಾಡತ್ತೆ. ಡ್ರೈ ಮಾಡಿ ಈ ಒಂದು ಪಿಂಪಲ್ಸ್ ಅಥವಾ ಆಕ್ನಿ ಬ್ರೇಕ್ಔಟ್ಸ್ನ ತಡೆದು ನಮ್ಮ ಮುಖಕ್ಕೆ ಒಂದು ಒಳ್ಳೆ ಗ್ಲೋ ಕೊಡೋದಲ್ಲದೆ ಆಕ್ನಿನ ಒಂದು 2-3 ದಿನದಲ್ಲೇ ಕಡಿಮೆ ಮಾಡುತ್ತೆ. ಯಾಕಂದ್ರೆ ನಮಗೆ ಗೊತ್ತಿದೆ ನೀಮಲ್ಲಿ ನಮಗೆ ಆ್ಯಂಟಿಬಯೋಟಿಕ್ ಒಂದು ಅಂಶ ತುಂಬ ಇರುತ್ತೆ.
ಈ ಒಂದು ಅಂಶದಿಂದ ಏನಾಗತ್ತೆ, ನಮ್ಮ ಮುಖದಲ್ಲಿ ಮುಂದೆ ಬರ್ಬೋದಂತಹ ಪಿಂಪಲ್ಸ್ ಕೂಡ ಇದು ತಡೆಯತ್ತೆ. ಈಗ ಆಲ್ರೆಡಿ ಬಂದಿರುವಂಥದ್ದನ್ನ ಈ ಒಂದು ಪಸ್ ಏನು ಬರ್ದೇ ಇರೋ ಹಾಗೆ ಅವಾಯ್ಡ್ ಮಾಡತ್ತೆ. ಈವನ್ ಇದನ್ನ ತುಂಬಾ ನನ್ಗೆ ಪಸ್ ಬಂದ್ಬಿಟ್ಟಿದೆ, ರಕ್ತ ಬರ್ತಿದೆ ಅನ್ನೋರು ಕೂಡ ಇದನ್ನ ಯೂಸ್ ಮಾಡೋದ್ರಿಂದ ಈ ಮುಖದಲ್ಲಿ ಏನಾಗತ್ತೆ, ಇದನ್ನ ಹಚ್ತಾ ನಾವು ಬರ್ತಾ ಇದ್ರೆ ಚಂದನ ಕೂಡ ನಮ್ಮ ಮುಖದಲ್ಲಿರೋ ಕಲೆಗಳನ್ನ ತೆಗಿಯೋದಿಕ್ಕೆ ತುಂಬಾ ಹೆಲ್ಪ್ ಮಾಡತ್ತೆ. ಕೆಲವ್ರಿಗೆ ತುಂಬಾ ನಾವು ನೋಡ್ತಾ ಇರ್ತೀವಿ, ಪಿಂಪಲ್ಸ್ ಬರತ್ತೆ, ಸ್ವಲ್ಪ ಪಸ್ ಬರತ್ತೆ, ಆಮೇಲೆ ಬ್ಲಡ್ ಬರತ್ತೆ. ಅವ್ರು ಏನ್ ಮಾಡ್ತಾರೆ, ಉಗ್ರಲ್ಲಿ ಕೀಳೋದ್ರಿಂದ ಅಲ್ಲಲ್ಲೇ ಅಲ್ಲಲ್ಲೇ ಕಪ್ಪು ಅಥವಾ ಬ್ರೌನ್ ಕಲರ್ ಸ್ಪಾಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ಏನ್ ಮಾಡಿದ್ರು ಹೋಗೋದೇ ಇಲ್ಲ. ಇಂಥವ್ರಿಗೆ ಈ ಚಂದನ ಅಂದ್ರೆ ನಾವು ಚಂದನ ಪೇಸ್ಟ್ ಅಂತ ಏನ್ ಹೇಳ್ದೆ ಅಥವಾ ಚಂದನ ಪೌಡರ್, ಇದು ತುಂಬಾ ಒಂದು ಒಳ್ಳೆ ಔಷಧಿಯಾಗಿ ಹೆಲ್ಪ್ ಆಗುತ್ತೆ. ಈ ಮುಖದಲ್ಲಿ ಪಿಂಪಲ್ ಇಂದ ಅಥವಾ ಪಿಂಪಲ್ ಮಾರ್ಕ್ ಇಂದ ಬಂದಿರುವಂತಹ ಈ ಮಾರ್ಕ್ಸ್ನ ತೆಗೆಯೋದಿಕ್ಕೆ ಚಂದನ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಹಾಗೆ ಕರ್ಡ್ ಅಂದ್ರೆ ಮೊಸರು ಏನ್ ಮಾಡುತ್ತೆ ಅಂದ್ರೆ ನಮ್ಮ ಮುಖದಲ್ಲಿ ಇರುವಂತಹ ಹೆಚ್ಚಿಗೆ ಆಯಿಲ್ನ ಇದು ಹೀರ್ಕೊಳ್ಳುತ್ತೆ. ಮತ್ತೆ ನಿಮ್ಮ ಮುಖದಲ್ಲಿ ಎಲ್ಲೆಲ್ಲಿ ಟ್ಯಾನ್ ಆಗಿರುತ್ತೆ ಅಥವಾ ಈ ಪಿಂಪಲ್ಸ್ ಎಲ್ಲ ಬಂದು ಅಥವಾ ಈ ಮಾರ್ಕ್ಸ್ನ ಕಡಿಮೆ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ ಇರುವಂತಹ ಒಂದು ಅಸಿಟಿಕ್ ಮತ್ತೆ ಲ್ಯಾಕ್ಟಿಕ್ ಅಂಶ ನಮ್ಮ ಮುಖಕ್ಕೆ ನ್ಯಾಚುರಲ್ ಆಗಿ ಒಳಗಡೆಯಿಂದಾನೇ ಗ್ಲೋ ಬರುತ್ತೆ. ಹಾಗೆ ತುಂಬಾ ನನ್ಗೆ ಪಿಂಪಲ್ಸ್ ಬರ್ತಾ ಇದೆ, ರಕ್ತ ಶುದ್ಧಿ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಡೈಲಿ ಬೆಳಗ್ಗೆ ಎದ್ದು ಒಂದು ಉಂಡೆ ಅಷ್ಟು, ಅಂದ್ರೆ ಒಂದು ಏನು ನೀಮ್ ಇರತ್ತೆ, ಒಂದು 4-5 ಅಂತ ಒಂದು ಎಳೆ ಕಡ್ಡಿನ ತಗೊಂಡು ಅದ್ರಲ್ಲಿ ಇರುವಂತಹ ಎಲೆಗಳನ್ನ ಒಂದ್ ಸ್ವಲ್ಪ ಕ್ರಷ್ ಮಾಡಿ ಸ್ವಲ್ಪ ಅರ್ಶಿನ ಮಿಕ್ಸ್ ಮಾಡ್ಕೊಂಡು ಬರೀ ಹೊಟ್ಟೆಲಿ ಇದನ್ನ ಜಗಿತಾ ಬರ್ಬೇಕು. ಈ ತರ ಮಾಡಿದಾಗ ನಮ್ಮ ದೇಹದಲ್ಲಿ ಇದು ನ್ಯಾಚುರಲ್ ಆಗಿ ಆಂಟಿಬಯೋಟಿಕ್ ಉತ್ಪತ್ತಿಯಾಗಿ ಮುಖದಲ್ಲಿ ಈ ಪಿಂಪಲ್ಸ್ ಬರೋದನ್ನ ತಡೆಗಟ್ಟುತ್ತೆ. ಇದು ಯಾವಾಗ ನಾವು ಬರೀ ಹೊಟ್ಟೆಲಿ ತಗೊಳ್ತಾ ಬರ್ತೀವಿ, ಇದು ಬ್ಲಡ್ನ ಪ್ಯೂರಿಫೈ ಮಾಡ್ತಾ ಬರುತ್ತೆ. ಬ್ಲಡ್ನ ಯಾವಾಗ ನಾವು ಪ್ಯೂರಿಫೈ ಆಗತ್ತೆ, ಒಳಗಡೆಯಿಂದ ನಮ್ಮ ಮುಖದಲ್ಲಿ ಗ್ಲೋ ಕೂಡ ಇಂಪ್ರೂವ್ ಆಗತ್ತೆ. ಮತ್ತೆ ಈ ಆಕ್ನಿ ಬ್ರೇಕ್ಔಟ್ ಪಿಂಪಲ್ಸ್ ಕೂಡ ತಡೆಗಟ್ಬೋದು. ಇದ್ರ ಜೊತೆಗೆ ನಾವು ಹರಿತಾಕಿ ಕೂಡ ತಗೋಬೇಕಾಗತ್ತೆ. ಬರೀ ಹೊಟ್ಟೆಲಿ ಹರಿತಾಕಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಇದನ್ನ ನೀರಲ್ಲಿ ಹಾಕಿ ಕಷಾಯ ತರ ಮಾಡ್ಕೊಂಡು ಡೈಲಿ ಒಂದ್ ಲೋಟ ಕುಡಿತಾ ಬಂದ್ರೆ ಇದು ಕೂಡ ಬ್ಲಡ್ ಪ್ಯೂರಿಫೈ ಮಾಡಿ ನಮ್ಮ ಮುಖದಲ್ಲಿ ಅಥವಾ ದೇಹದಲ್ಲಿ ಅಲ್ಲಲ್ಲೇ ಬಾಯ್ಲ್ಸ್ ಅಂತ ಕೂಡ ಬರುತ್ತೆ. ಅದ್ ಬಂದಾಗ ಕೂಡ ತುಂಬಾ ಬಾಡಿ ಆಕ್ನಿ ಕೂಡ ಆಗತ್ತೆ. ಸೊ ಇದನ್ನೆಲ್ಲ ಈ ಒಂದು ಮನೆ ಮದ್ದುಗಳಿಂದ ನಾವು ಇದನ್ನ ತಡಿತಾ ಹೋಗ್ಬೋದು. ಹಾಗೆ ನಾನು ಈಗಾಗಲೇ ಹಳೆ ಸಂಚಿಕೆಯಲ್ಲಿ ಹೇಳಿದ್ದೆ, ಈ ಟೋನರ್ಗಳ ಬಗ್ಗೆ ಹೇಳಿದ್ದೆ. ಹಾಗೆ ಇವತ್ತು ಸೌತೆಕಾಯಿನ ಉಪಯೋಗಿಸ್ಕೊಂಡು ನಾವು ಹೇಗೆ ಟೋನರ್ ಮಾಡ್ಬೋದು ಅನ್ನೋದನ್ನ ಕೂಡ ಹೇಳ್ತೀನಿ. ಈ ಟೋನರ್ಗೋಸ್ಕರ ನಾವೇನ್ ಮಾಡ್ಬೇಕು, ಒಂದು ಸೌತೆಕಾಯಿನ ತಗೊಂಡು ಅದನ್ನ ಪೂರ್ತಿ ತುರಿದಿಡ್ಬೇಕು. ತುರಿದ್ಬಿಟ್ಟು ಅದನ್ನ ಚೆನ್ನಾಗಿ ಸ್ಟೈನ್ ಮಾಡಿದ್ರೆ ಅದರಲ್ಲಿ ನಮ್ಗೆ ಜ್ಯೂಸ್ ಬರುತ್ತೆ. ಆ ಜ್ಯೂಸ್ಗೆ ಸ್ವಲ್ಪ ಒಂದು 2ರಿಂದ 3 ಸ್ಪೂನಷ್ಟು ರೋಸ್ ವಾಟರ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ರೋಸ್ ವಾಟರ್ನ ಮಿಕ್ಸ್ ಮಾಡಿ ಇದನ್ನ ಒಂದು ಸ್ಪ್ರೇ ಬಾಟಲಲ್ಲಿ ಇಟ್ಕೊಂಡು ಇದನ್ನ ಡೈಲಿ ನಾವು ಮುಖದಲ್ಲಿ ಸ್ಪ್ರೇ ಮಾಡ್ತಾ ಬಂದಾಗ ಏನಾಗತ್ತೆ, ಮುಖ ಒಂದು ಒಳ್ಳೆ ಗ್ಲೋ ಕೊಡುತ್ತೆ, ಸ್ಕಿನ್ ಟೈಟನಿಂಗ್ ಮಾಡುತ್ತೆ. ಯಾರಿಗೆಲ್ಲ ನಂಗೆ ಅರ್ಲಿ ಏಜಲ್ಲಿ ರಿಂಕಲ್ಸ್ ಬರ್ತಾ ಇದೆ, ಮುಖ ಗ್ಲೋ ಇಲ್ಲ ಅಥವಾ ತುಂಬ ಟ್ಯಾನ್ ಆಗ್ತಾ ಇದೆ ಅಂತ ಹೇಳೋರು ಈ ಟೋನರ್ನ ಯೂಸ್ ಮಾಡೋದ್ರಿಂದ ಮುಖ ಒಂದು ಒಳ್ಳೆ ಗ್ಲೋ ಬರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.